ನೇಹಾ ಅನ್ನುವಂಥವಳು ಇವತ್ತು BB ಕಾಲೇಜಿನಲ್ಲಿ ಯಾವುದೋ ಒಂದು ಪರೀಕ್ಷೆಗೆ ಅಟೆಂಡ್ ಆಗಿ ಬರುವಾಗ ದುಷ್ಕರ್ಮಿಗಳು ಆ ಹಿನ್ನೆಲೆ ಏನನ್ನುವಂಥದ್ದು ಗೊತ್ತಾಗಿಲ್ಲ, ಕುತ್ತಿಗೆಗೆ ಚಾಕು ಹಾಕಿ ಆ ಮಗಳು ಸಾವನ್ನಪ್ಪಿದ್ದಾಳೆ. ಬಹುಶಃ ಭಾಳ ಅವ್ರಿಗೆ ಹೆಂಗೆ ನಿರಂಜನ್ ಹಿರೇಮಠ ಅವ್ರಿಗೆ ಮಗಳಾಗಿದ್ಲೋ ಅದೇ ರೀತಿ ನನಗೂ ಕೂಡ ಭಾಳ ಪ್ರೀತಿಯ ಒಂದು ರೀತಿಯಲ್ಲಿ ಮಗಳ ಥರ ಯಾವಾಗೂ ಕೂಡ ಭಾಳ ಆತ್ಮೀಯ ಪ್ರೀತಿಯಿಂದ ಕಾಣ್ತಾ ಇದ್ಲು. ಯಾವತ್ತೂ ಕೂಡ ನಾನು ಅಷ್ಟೇ ಅವಳನ್ನ ಪ್ರೀತಿ ಮಾಡ್ತಿದ್ದೆ. ಇವತ್ತು ದುರ್ದೈವ, ಯಾವ ಹಿನ್ನೆಲೆ ಏನೂ ಗೊತ್ತಿಲ್ಲ ನನಗೂ. ಈಗಾಗಲೇ ಅವನ ಬಂಧನ ಆಗಿದೆ. ಅದು ಸೂಕ್ತವಾದಂಥ ವಿಚಾರಣೆ ಮಾಡಿ ಮುಂದಿನ ದಿನದಲ್ಲಿ ಕೂಡ ಇದು ಒಂದು ವಿದ್ಯಾರ್ಥಿ BB college ಅಂತ ಆ ಕ್ಯಾಂಪಸ್ನಲ್ಲಿ ಇಷ್ಟು ಓಪನ್ ಆಗಿ ನಡೀತದೆ ಈ ರೀತಿ ಕ್ರೈಮ್ ಅಂತಂದರೆ, ಪೊಲೀಸ್ ಇಲಾಖೆ ಕೂಡ ಇನ್ನು ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ಬೇಕನ್ನುವಂಥದ್ದು ಕೂಡ ಎಚ್ಚೆತ್ಕೊಳ್ಬೇಕು. ನಾನು ಕೂಡ ಹೋಮ್ ಮಿನಿಸ್ಟರ್ ಜೊತೆನೂ ಕೂಡ ಚರ್ಚೆ ಮಾಡ್ತೀನಿ. ಖಂಡಿತವಾಗಿ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಕ್ರೈಮ್ ರೇಟ್ಸ್ ಭಾಳ ಓಪನ್ ಆಗಿ ನಡೀತಾ ಇದೆ. ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಏನು ಮಾಡ್ಬೇಕು ಅನ್ನೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಅದಕ್ಕೆ ನಾನು ಕೂಡ ಹೋಮ್ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡ್ತೀನಿ.
ಸರ್, ರಕ್ಷಣೆ ಇಲ್ವಾ ಹುಡುಗಿಯರಿಗೆ?
ಇಲ್ಲ, ಇದು ಏನಾಗಿರ್ತದೆ, ಕೆಲವು ಕಡೆ ಏಕಾಏಕಿ ಯಾರೋ ಬಂದು ಎಲ್ಲೋ ಯಾವುದೋ ಅವ್ರು ಯಾವ ಮನಸ್ಥಿತಿಯಲ್ಲಿ ಬಂದು ಹಾಕ್ತಾರೋ ಹೇಳೋಕ್ಕಾಗಂಗಿಲ್ಲ. ಪ್ರತಿ ಹಂತದಲ್ಲಿ ಕೂಡ ಇಡೀ ಓಣಿ ಓಣಿ ಗಲ್ಲಿ ಗಲ್ಲಿ ಪ್ರತಿ ಕಡೆನೂ ಹಿಂಗೆ ಸೆಕ್ಯೂರಿಟಿ ಕೊಡಲಿಕ್ಕೆ ಆ ಮಟ್ಟಕ್ಕೆ ಆಗಿರಲ್ಲ. ಆದರೆ ಎಲ್ಲೋ ಒಂದು ಕಡೆ ರಾಜಾರೋಷವಾಗಿ ಈ ರೀತಿ ಗುಂಡಾಯಿಸಮ್ ನಡೀತಾ ಇದೆಲ್ಲ, ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಬಹುಶಃ ಭಾಳ ಕಡೆ ಈ ಡ್ರಗ್ಸು ಮಾಫಿಯಾ ಭಾಳ ಆಗಿಬಿಟ್ಟಿದೆ, ಗಾಂಜಾ ಡ್ರಗ್ಸ್. ಇದನ್ನು ಕಡಿವಾಣ ಹಾಕಿದರೆ ಬಹುಶಃ ಅದಕ್ಕೆಲ್ಲ ಸರಿಯಾದಂಥ ವ್ಯವಸ್ಥೆ ನಾವು ತರಲಿಕ್ಕಾಗ್ತದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಅದಕ್ಕೆ ನಾವು ಈ ಡ್ರಗ್ಸು ಗಾಂಜಾ ಮಾಫಿಯಾದಿಂದನೇ ಈ ಮಟ್ಟಕ್ಕೆ ಈ ಕ್ರೈಮ್ ರೇಟ್ ಬೆಳೀತಾ ಇದೆ ಅನ್ನುವಂಥದ್ದು ಖಂಡಿತವಾಗಿ ಕೂಡ ನಾವೇನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಪ್ರತಿ ಕಾಲೇಜ್ ಹತ್ತಿರ ಸುತ್ತಮುತ್ತಲು ಇವೆಲ್ಲ ಓಪನ್ ಕ್ರೈಮ್ ನಡೀತಾ ಇದೆ. ಇದಕ್ಕೆ ಖಂಡಿತವಾಗಿ ಕೂಡ ಕಡಿವಾಣ ಹಾಕಬೇಕಾಗ್ತದೆ.
Thank you sir.
ಹೋಗಂಗೆ ಹೋಗಿದ್ದ, ಏನು ತೊಂದರೆ ಇಲ್ಲ. ಎಕ್ಸಾಮ್ ಹತ್ರ ಬರೋದ್ರಿಂದ ಓದ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ಕ್ಲಾಸಸ್ ಏನೆಲ್ಲ ಅಟೆಂಡ್ ಆಗಿ ಬರ್ತಾ ಇದ್ಲು. ಅವ್ರ ಮದರು ಕೂಡ ಹೊರಗಡೆ ಇದ್ರು. ಅವರು ದಾರಿನಲ್ಲಿ ಫೋನ್ ಮಾಡ್ಯಾರ, ಬಂದೆ ಅಂತ ಅಂದಾರೆ. ಎಂಟ್ರೆನ್ಸ್ಗೆ ಇದಾಗಿದೆ ಒಳಗಡೆ ಕ್ಯಾಂಪಸ್ನಲ್ಲಿ.
ಯಾವ ಕಾಲೇಜ್ ನಿಮಗೆ?
BB college MCA first ಇಯರ್ನಾಗ ಓದ್ತಿದ್ದೆ.
ಇದು ಎದ್ರ ಸಂಬಂಧ ಮಾಡಿದ್ದಾರೆ ಏನು?
ಇದು ಹಳೆ ಅವರು ಕಾಲೇಜ್ ಫ್ರೆಂಡ್ಸ್, ಹಳೇದು BCA.
ಹಾಂ
ಅವರು ಬರೋದ್ರೊಳಗೆ ಅವರು ಪಾಸ್ ಆಗಿಲ್ಲ, ಇವರು ಪಾಸ್ ಆಗಿ ಮುಂದೆ ಬಂದಾರೆ. ಒಬ್ರು ಫ್ರೆಂಡ್ಸ್ ಆಗಿದ್ರು, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಪ್ ಅವ ಬೆನ್ನಿಗೆ ಬೆಂದು ಬೆನ್ನಾಗಿಂದ ನಮಗೆ ಗೊತ್ತಿಲ್ಲ, ಕುತ್ತಿಗೆಗೆ ತಲವಾರು ಹಾಕ್ಬಿಟ್ಟ.
ಎಲ್ಲರೂ ಫ್ರೆಂಡ್ಸ್ ಅವರು?
ಕಾಲೇಜ್ ಫ್ರೆಂಡ್ಸ್ BB, ಅವನು BC cabin college friend, ಅವನು ಕೂಡ ಅಲ್ಲೇ ಓದ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಮತ್ತು BCA ಆದಾಗ. ಮತ್ತು ಈಗ ನಮ್ಮ ಮಗಳು MCA ಓದ್ತಾ ಇದ್ಲು. ಯಾವುದೂ ಏನೋ ಅಂತ ಘಟನೆ ಆಗಿಲ್ಲ, ಯಾವುದೂ ಏನೋ ತಕರಾರಾಗಿಲ್ಲ. ಮತ್ತು ನೋಡಿದರೆ ನಮಗೆ ವಿಚಿತ್ರ.
ಹ್ಞೂ ಹ್ಞೂ.
ಈ ರೀತಿ ಕೌರತ್ಯವನ್ನು ಅವರೆಲ್ಲ ಮಾಡಿದ್ದು ನೋಡಿದರೆ ಈ ಮನಸ್ಥಿತಿ ಹೆಂಗಿರ್ಬೇಕು? ಕಾಲೇಜ್ ಹುಡುಗರು ಒಂದು ಇರ್ಬಿ ಹೊಡೆದಂಥ ಹುಡುಗ ಯಾರಿಗೂ ಕೂಡ ಸರ್ನಿಲ್ಲ ಅನ್ನೋರು. ಈ ರೀತಿ ಹೆಣ್ಮಕ್ಳ ಮೇಲೆ ಕಾಲೇಜ್ನಾಗ ಎಲ್ಲ ಮಾಡ್ಕೊಂತ ಹೋದ್ರೆ ತಂದೆ ತಾಯಿಗೆ ಏನು ಗೊತ್ತಾಗ್ತದೆ? ನಾವು ಸುಮಾರು ಸಲ ನಾವು ಅಬ್ಸರ್ವೇಷನ್ ಇದ್ವಿ, ಭಾಳ ಹುಷಾರಾಗಿರೋಮ್ಮ ಅಂತ ಹೇಳ್ತಿದ್ವಿ ಅಷ್ಟೇ. ಹೊರಗಡೆ ಜನ ಸರಿ ಇಲ್ಲ, ಸ್ವಲ್ಪ ಬೇಗ ಬೇಗ ಬಾ, ಕರೆಕ್ಟ್ ಇರು, ಮತ್ತು ಯಾವುದೋ ಕಡೆ ಯಾರು ಫ್ರೆಂಡ್ ಸರ್ಕಲ್ ಹೊರಗಡೆ ಹೋಗ್ಬೇಡ ಅಂತ ನಾವು ಹೇಳ್ಕೊತಿದ್ವಿ.
ನಿಮ್ಮ ರಾಜಕೀಯ ವೈಷಮ್ಯ ಏನ್ರ ಇದಕ್ಕೆ
ಈ ರಾಜಕೀಯ ವೈಷಮ್ಯ ಅಂತ ಗೊತ್ತಾಗಲ್ಲ ಸರ್, ಅದೇ ರೀತಿ ಏನು ಆಗಿರಂಗಿಲ್ಲ ಅಂತ ನಮ್ಗೆ ಅನಿಸ್ತೈತಿ. ಆದರೂ ಕೂಡ ಈ ಥರ ಮಗಳು ನಮಗೆ ದುಃಖದಾಗ ಹೋಗ್ತಾಳ ಅಂದ್ರೆ ನಮ್ಗೆ ಆಶ್ಚರ್ಯ ಆಗೈತೆ. ಎದೆಯುದ್ದ ಬೆಳೆದು ಕೈಗೆ ಬಂದು ಇನ್ನೇನು ಒಂದು ವರ್ಷ ಪಾಸ್ ಆಗಿದ್ರೆ ಮುಗಿದೋಗ್ತೈತೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿಬಿಡ್ತೈತಿ. ಆ ರೀತಿ ಇದ್ದಾಗ ಇಂಥ ಘಟನೆ ಆಗೈತೆ ಅಂದ್ರೆ ನಮಗಂತೂ ನಮ್ಮ ಮನ್ಯಾಗ 25 ವರ್ಷ ಏನೂ ಒಂದು ಕೂದಲೆಳೆಯಷ್ಟು ಯಾವುದೋ ದುಃಖನ ಕಂಡಿದ್ದಿಲ್ಲ.
ಭಾಳ ಕಷ್ಟಪಟ್ಟು ಬೆಳೆಸಿದ್ರಿ.
ಭಾಳ ಭಾಳ ಚಂದ ಸರ್, ಭಾಳ ಶಿಸ್ತು, ಭಾಳ ಶೆಣ, ಅಂಥ ಒಂದು ಒಳ್ಳೆ ಇದ್ರಾಗ ಬಂದಿತ್ತು ಅವರು. ಈಗ ಹತಾಶಾಗಿ ಈಗ ಕೆಲವೊಬ್ರು ಹುಡುಗರು ನಿಮ್ಗೆ ಗೊತ್ತು ಚೇಷ್ಟೆ ಮಾಡ್ತಾರೆ, ಯಾರು ರಿಫ್ಯೂಸ್ ಮಾಡ್ತಾರೋ ಅವ್ರಿಗೆ ಸೀದಾ ಕೊಂದೇ ಬಿಡೋದು. ಈ ಇಂಥ ಮನಸ್ಥಿತಿ ಇದ್ದವ್ರಿಗೆ ಯಾವ ರೀತಿ ಕಡಿವಾಣ ಆಗ್ತದೆ ಸರ್ಕಾರ, ಪೊಲೀಸ್ ಇಲಾಖೆ?
ನಾನಾ ಹೋಗೇನ್ ಸರ್, ಈಗ ನಾನಾ ಹೋಗಿ ಫೋನ್ ಮಾಡೇನಿ, ಬಂದೇನಿ ಬಾರ್ವಾ ಅಂತ ಬಂದೆ ಒಮ್ಮೆ ಅಂದಾಳ. ಅಂದ್ರಾಗ ಒಂದು 5 ಸೆಕೆ 5 ನಿಮಿಷ ಆಗಿಲ್ಲ, ಅವ್ರೆಲ್ಲರೂ ಕಾಲೇಜಿನ ಸ್ಟೂಡೆಂಟ್ಸ್ ಹಂಗೆ ಓಡ್ ಹೋಗೋದಕ್ಕೆ ನಮ್ಮ ಹುಡುಗ ಅಂದೆ, ಯಾಕೆ ಓಡ್ ಹೊಂಟಾರ ನೋಡಿ ಎಲ್ಲರೂ, ಒಂದು ಮತ್ತೆ ನೋಡ್ ಬಾ ಅಂದೆನ. ಅವ ಒಳಗೆ ಹೋಗ್ಯಾನ. ನಾನು ಫೋನ್ ಹಚ್ಚಿ ಹಚ್ಚಾತನಕ್ಕೆ ಫೋನ್ ಎತ್ತಲಿಲ್ಲ. ಹೊಳ್ಳಿ ನಮ್ಗೆ ಮತ್ತು ಅವ್ರು ಯಾರೋ ಸರ್ನ ಯಾರೋ ಗೊತ್ತಿಲ್ಲ, ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಮಗಳಿಗೆ ಇಂಜೂರಿ ಆಗೈತಿ, ಇಲ್ಲಿ ಸುಶ್ರುತ ಕರ್ಕೊಂಡು ಹೋಗಿವಿ, ಹೋಗಿ ಬರ್ರಿ ಅಂತೇಳಿ. ಅಲ್ಲಿ ಹೋಗಿ ನೋಡಿ ಸರ್, ಇಷ್ಟ ನನಗೆ ಮತ್ತೇನು ಗೊತ್ತಿಲ್ಲ. ಕಾಲ ಕೆಳಗೆ ಇಟ್ಟರೆ ಈಕಿನ ಎಲ್ಲಿ ಮಣ್ಣು ಹಾಕವ ಕಾಲ ಅಂತ, ಎಲ್ಲಿ ಹೋದ್ರು ಕೂಡ ಕಾರೊಳಗೆ ಕಾಲು ಇಡ್ಬೇಕು. ಎಲ್ಲೂ ಆಕಿ ಹೆಂಗ ಒಟ್ಟ ಅಡ್ಡಾಡಿಲ್ಲ. ಈಗಿನ ಹುಡುಗಿಯರ ಸದ್ಯಕ್ಕೆ ಫ್ಯಾನ್ಸಿ ಇಲ್ಲ, ಒಂದೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕೆಲ್ಲ ಎಲ್ಲರಿಗೂ ಬರೀ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಿದ್ದ. ಆಕಿಗಿಂತ ಮೋಸ ಆಗ್ಬಾರ್ದು.
ಅವ್ರು ಯಾರು ಏನಂತ ಗೊತ್ತಾಗತ್ತೆ.